ಈಗಾಗಲೇ ನಗರದಲ್ಲಿ ಸುಮಾರು ಕಡೆ ಒತ್ತುವರಿಗಳನ್ನು ತೆರವು ಮಾಡ್ತಾ ಇದ್ದೇವೆ. ಈಗಾಗಲೇ ತಾವು ಗಮನಿಸಿರ್ಬೋದು, ನಾವೀಗಾಗಲೇ ಬೊಂಬೂರು ಬಜಾರ್ ರೋಡನ್ನು ಸಹ ನಾವೀಗ ತೆರವು ಮಾಡಿದ್ದೇವೆ. ಮೊನ್ನೆ ಗಾಂಧಿನಗರದಲ್ಲೂ ಸಹ ತೆರವು ಮಾಡಿದ್ದೇವೆ. ದಯವಿಟ್ಟು ಫುಟ್ಪಾತನ್ನು ಯಾರೂ ಆಕ್ಯುಪೈ ಮಾಡ್ಕೋಬೇಡಿ. ಅದೇ ರೀತಿಯಾಗಿ ಏನು ಹೊಸದಾಗಿ ರಸ್ತೆಗಳಾಗ್ತದೆ ನಗಿಯೋದಕ್ಕೂ ದಯವಿಟ್ಟು ಹೋಗಬೇಡಿ. ನಾವು ಬೆಳಗ್ಗೆ ಸಹ NR ಎಕ್ಸ್ಟೆನ್ಷನಲ್ಲಿ ಕ್ಲೀನಿಂಗ್ ಪರ್ಪಸ್ಗೆ ನಾವು ಹೋದಾಗ ಅಲ್ಲೂ ಸಹ ಒತ್ತುವರಿ ಮಾಡ್ಕೊಂಡಿರೋದು ಕಂಡು ಬಂತು. ವಿಶೇಷವಾಗಿ ಕನ್ಸರ್ವೆನ್ಸಿಯನ್ನ ಆಗಲೇ NR extension ಸಹ ನಾನು ಬೆಳಗ್ಗೆ ಕ್ಲೀನಿಂಗ್ ಪರ್ಪಸ್ಗೆ ಹೋದಾಗ ವಾರ್ಡ್ ನಂಬರ್ 10ರಲ್ಲಿ ಸುಮಾರು ಜನ ಕನ್ಸರ್ವೆನ್ಸಿಗಳನ್ನ ಒತ್ತುವರಿ ಮಾಡ್ಕೊಂಡಿರೋದನ್ನು ನೀವು ಗಮನಿಸಬಹುದು. ನಾವು ಇಷ್ಟು ದಿವಸ ನಮ್ದು ಬಾಡಿ ಇತ್ತು, ಸ್ವಲ್ಪ ಜನ ಬಂದು ಅಡ್ಡಿಪಡಿಸಿದ್ರು. ನಮ್ಮ ಕೆಲವೊಂದು ಜನ ಸದಸ್ಯರುಗಳು, ಎಲ್ಲ ಅಲ್ಲ, ಕೆಲವೊಂದು ಜನ ಸದಸ್ಯರು ಸರ್ ಮಾಡಬೇಡಿ, ಸಾರ್ವಜನಿಕರಿಗೆ ನಮ್ಗೆ ತೊಂದರೆ ಆಗ್ತದೆ ಅಂತ ವಿಚಾರದಲ್ಲಿ ಹೇಳ್ತಿದ್ರು. ಹಂಗಾಗಿ ನಾನು ಇಲ್ಲಿವರೆಗೂ ಸಹ ವೆಯ್ಟ್ ಮಾಡಿದೆ. ಈಗ ಮೊನ್ನೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ ಒತ್ತುವರಿ ಮಾಡ್ಕೊಂಡಿರೋ ಸರ್ಕಾರಿ ಜಮೀನನ್ನು ಅವ್ರ ಗಮನಕ್ಕೆ ತಂದಿದ್ದೇನೆ. ಸಾಹೇಬರು ಯಾವುದೇ ಮುಲಾಜಿಲ್ದಂಗೆ ಸರ್ಕಾರಿ ಪ್ರಾಪರ್ಟಿಗಳು ಒತ್ತುವರಿ ಮಾಡ್ಕೊಂಡಿದ್ರೆ ತೆರವು ಮಾಡಿ ಅಂತ ನನ್ಗೆ ಆದೇಶ ಮಾಡಿದ್ದಾರೆ. ಅದ್ರ ಪ್ರಕಾರ ನಾನೀಗಾಗಲೇ ತೆರವು ಮಾಡ್ತಾ ಇದ್ದೇನೆ. ಬೆಳಗ್ಗೆ ಸಹ 10 ಅಡಿ ಏನು ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿದ್ರು ಅದನ್ನ ಈಗಾಗಲೇ ಸ್ವಲ್ಪ ತೆಗೆದು ಬಂದಿದ್ವಿ. ಅವ್ರಿಗೆ ಮಾರ್ಕ್ ಮಾಡಿ ಅವ್ರಿಗೆ ನಾವು ಅವಕಾಶ ಕೊಟ್ಟಿದ್ದೀವಿ, ಯಾವುದೇ ಕಾರಣಕ್ಕೂ ತೆಗಿಬೇಕಂತ. ಅವ್ರಿಗಾಗಲೇ ನನಗೆ 2 ದಿವಸ ಕೆಲವರು, 3 ದಿವಸ ಕೆಲವರು ಟೈಮ್ ಕೇಳಿದ್ದಾರೆ. ಸೊ ಅವ್ರಿಗೆ ಟೈಮ್ ಕೊಟ್ಟಿದ್ದೀವಿ. ಸೊ ಎಲ್ರಿಗೂ ಸಹ ನಾನು ಮನವಿ ಮಾಡ್ತೇನೆ, ದಯವಿಟ್ಟು ಎಲ್ಲರೂ ಸಹ 15 ದಿನ ಕಾಲಾವಕಾಶ ಕೊಡ್ತೀವಿ. ನಗರದಲ್ಲಿ ಯಾವುದೇ ರೀತಿಯ ಸರ್ಕಾರಿ ಪ್ರಾಪರ್ಟಿಗಳನ್ನು ಒತ್ತುವರಿ ಮಾಡ್ಕೊಂಡಿದ್ರೆ, ರಾಜಕಾಲುವೆ ಇರ್ಬೋದು, ಕನ್ಸರ್ವೆನ್ಸಿಸ್ ಇರ್ಬೋದು, ಫುಟ್ಪಾತ್ ಇರ್ಬೋದು, ದಯವಿಟ್ಟು ಸ್ವಯಂ ಘೋಷಿತವಾಗಿ ನೀವೇ ತೆರವು ಮಾಡ್ಕೊಳ್ಳಿ. ಇಲ್ಲದಿದ್ರೆ ಖಂಡಿತವಾಗಿ 15 ದಿವಸ ಆದಮೇಲೆ ನಾವು ಇದನ್ನ ಕಾರ್ಯಾಚರಣೆ ನಾನು ಮಾಡೇ ಮಾಡ್ತೀನಿ. ಯಾಕಂದ್ರೆ ನನ್ನ ಮೇಲೂ ಸಹ ಲೋಕಾಯುಕ್ತದಲ್ಲಿ ಈಗಾಗಲೇ ನಮ್ಮ ಗೌರವಾನ್ವಿತ ಆಫ್ ಕೌಂಟರ್ ವೆಂಕಟರಮಣಪ್ಪ ಅವರು ನನ್ನ ಮೇಲೆ ದಾವೆ ಹಾಕಿದ್ದಾರೆ. ಯಾವುದೇ ಕಾರಣಕ್ಕೂ ನೀವು ತೆರವು ಮಾಡ್ತಾ ಇಲ್ಲ ಅಂತ ಲೋಕಾಯುಕ್ತ ಪ್ರಕರಣ ಸಹ ನನ್ನ ಮೇಲೆ ದಾಖಲಿಸಿದ್ದಾರೆ. ಸೊ ಹಂಗಾಗಿ ನಾನು ಅನಿವಾರ್ಯವಾಗಿ ಅದನ್ನು ತೆರವು ಮಾಡಲೇಬೇಕು, ಇಲ್ಲಾಂದ್ರೆ ನಾನು ಕಂಟೆಂಪ್ಟ್ ಎದುರಿಸಬೇಕಾಗುತ್ತೆ. ಸೊ ಹಂಗಾಗಿ ಈ ಸಂದರ್ಭದಲ್ಲಿ ಸರ್ಕಾರಿ ಪ್ರಾಪರ್ಟಿಗಳು ಉಳಿಸ್ಲಿಕ್ಕೆ ಅವರು ಸಹ ನನಗೆ ಇದರಲ್ಲಿ ಒಂದು ಭಾಗಿದಾರರು ಅಂತ ಕಾಣುತ್ತೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ವೆಂಕಟರಮಣಪ್ಪ ಅವರಿಗೆ ಧನ್ಯವಾದಗಳು ತಿಳಿಸ್ತೇನೆ. ಅದೇ ರೀತಿಯಾಗಿ ಎಲ್ಲರೂ ಸಹ ದಯವಿಟ್ಟು ಕನ್ಸರ್ವೆನ್ಸಿ ಇರ್ಬೋದು, ರಾಜಕಾಲುವೆ ಇರ್ಬೋದು, ಒತ್ತುವರಿ ಮಾಡ್ಕೊಂಡಿದ್ದನ್ನು ಕೂಡಲೇ ತೆರವು ಮಾಡಬೇಕು. ಸಾರ್ವಜನಿಕರು ಮುಕ್ತವಾಗಿರೋ ಸ್ಥಳಗಳನ್ನು ಸಾರ್ವಜನಿಕರಿಗೆ ಬಿಟ್ಕೊಡ್ಬೇಕು ಅಂತ ನಾನು ಎಲ್ಲರಲ್ಲೂ ಮನವಿ ಮಾಡ್ತೇನೆ. ವಿಶೇಷವಾಗಿ ಪ್ರಕರಣ ದಾಖಲಿಸಿದ್ದಕ್ಕೆ ಮತ್ತು ಕನ್ಸರ್ವೆನ್ಸಿ ಒತ್ತುವರಿ ತೆರವು ಮಾಡ್ತಿರೋದಕ್ಕೆ ವೆಂಕಟರಮಣಪ್ಪ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದನ ಅರ್ಪಿಸ್ತೇನೆ. ನಮಸ್ಕಾರ. ಮಾಡ್ಕೊಂಡಿದಾರೋ, ಎಲ್ಲೆಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದಾರೋ, ರಾಜಕಾಲುವೆ ಇರ್ಬೋದು, ಕನ್ಸರ್ವೆನ್ಸಿ ಇರ್ಬೋದು, ಫುಟ್ಪಾತ್ ಇರ್ಬೋದು, ಎಲ್ಲ ಸಹ ಒತ್ತುವರಿನ ತೆರವು ಮಾಡ್ತೇನೆ.
ಕಾಳಿಕಾಂಬ ಜ್ಯೋತಿಷ್ಯಾಲಯ ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಎಷ್ಟೋ ದೇವಾಲಯಗಳಿಗೆ ಭೇಟಿ ನೀಡಿ ಪರಿಹಾರ ಸಿಗದೆ ಮನನೊಂದಿದ್ದರೆ ಇಂದೇ ಭೇಟಿ ನೀಡಿ. ಕೇರಳ ಕೊಳ್ಳೇಗಾಲದ ಸುಪ್ರಸಿದ್ಧ ಜ್ಯೋತಿಷ್ಯರಾದ ಪಂಡಿತ್ ಯಶವಂತ್ ಇವರು ನಿಮ್ಮ ಎಂತಹುದೇ ಕಷ್ಟಕರವಾದ ಸಮಸ್ಯೆಗಳಿದ್ದರೂ ಸಹ ಕೊಳ್ಳೇಗಾಲದ ಮಂತ್ರ ಶಕ್ತಿಯಿಂದ 100% ಪರಿಹಾರ ಶತಸಿದ್ಧ.
ಇವರಲ್ಲಿ ಅಸಾಧ್ಯವಾದದ್ದು ಸಾಧ್ಯ. ನಿಮ್ಮ ಹಸ್ತರೇಖೆ, ಮುಖಲಕ್ಷಣ, ಭಾವಚಿತ್ರ, ಜನ್ಮಜಾತಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ಇವರು ಚಿಂತಾಮಣಿಯಲ್ಲಿ 40. ಇವರು ರಾಜಕೀಯ, ಸಿನಿಮಾ, ವ್ಯಾಪಾರ, ಮಾನಸಿಕ ತೊಂದರೆ, ಕುಟುಂಬ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಪ್ರೀತಿ ಪ್ರೇಮದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವಿಚ್ಛೇದನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಕುಜದೋಷ, ಕಾಲಸರ್ಪದೋಷ, ವಾಸ್ತುದೋಷ, ಮಾಟ ಮಂತ್ರಗಳಿಗೆ ಹಾಗೂ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಗ್ಯಾರಂಟಿ. ಎಲ್ಲ ಜಾತಿ ಧರ್ಮದವರಿಗೂ ಪರಿಹಾರ ದೊರೆಯುತ್ತದೆ. ವ್ಯಾಪಾರಕ್ಕೆ ಕುಬೇರ ಚಕ್ರಂ, ವಿದ್ಯಾಭ್ಯಾಸಕ್ಕೆ ಸರಸ್ವತಿ ಯಂತ್ರಂ, ಶುಭ ಕಾರ್ಯಕ್ಕೆ ಗಾಯತ್ರಿ ಹೋಮ, ರಾಹು ಕೇತುಗೆ ಶಿವನ ಮೂಲಮಂತ್ರ, ಕಾಳಸರ್ಪ ದೋಷಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ, ಕುಜ ದೋಷಕ್ಕೆ ಮಹಾಚಂಡಿಕಾ ಹೋಮ, ಮಾಂಗಲ್ಯ ಭಾಗ್ಯಕ್ಕೆ ಸ್ವಯಂವರ ಕವಚ ಮತ್ತು ನಿಮ್ಮ ಗುಪ್ತ ಜಟಿಲ ಸಮಸ್ಯೆಗಳೇನೇ ಇರಲಿ ಒಮ್ಮೆ ಭೇಟಿ ಕೊಡಿ. ಕಾಳಿಕಾಂಬ ಜ್ಯೋತಿಷ್ಯಾಲಯ, ಪಂಡಿತ್ ಯಶವಂತ್, ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದ ಹತ್ತಿರ, ಕೆಇಬಿ ರಸ್ತೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ 9989959005.